ನಮಸ್ಕಾರ ಗೆಳೆಯರೇ, ಸರಿಯಾದ ಸಮಯಕ್ಕೆ ಕಾಯುವ ಬದಲು ಸಿಕ್ಕ ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. ಗೆಳೆಯರೇ, ಸರಿಯಾದ ಸಮಯಕ್ಕೆ ಕಾಯುತ್ತಾ ಕುಳಿತರೆ ನಿನ್ನ ಜೀವನ ಕೊನೆಯಾಗುತ್ತದೆ ಹೊರತು ಕಳೆದ ಸಮಯ ಮತ್ತೆ ಬಾರದು. ತಾಳ್ಮೆಯಿಂದ ಯೋಚಿಸಿ ಗೆಳೆಯರೇ, ನಿಮಗೆ ತಿಳಿದಿರುವ ಒಂದು ಸಣ್ಣ ವಿಷಯ ನಿಮ್ಮ ಸಾಧನೆಗೆ ದಾರಿದೀಪವಾಗಬಹುದು. ಜೀವನದಲ್ಲಿ ಬರುವಂಥ ಕಷ್ಟ ಹಾಗೂ ಸುಖಗಳಿಗೆ ನೀವೇ ಜವಾಬ್ದಾರರು. ಜೀವನದಲ್ಲಿ ಕಷ್ಟದ ಸಮಯದಲ್ಲಿ ನಿನ್ನ ಕಷ್ಟವನ್ನು ಬೇರೆಯವರ ಬಳಿ ಹೇಳಿಕೊಳ್ಳುವ ಬದಲು ನಿನ್ನ ಕಷ್ಟವನ್ನು ಜಯಿಸಿ ನಿನ್ನ ಸಾಧನೆಯ ನಂತರದ ಸಮಯದಲ್ಲಿ ನಿನ್ನ ಕಷ್ಟದ ಅನುಭವಗಳನ್ನು ಹಂಚಿಕೊಂಡರೆ ಅದಕ್ಕೆ ಒಂದು ತೂಕವಿರುತ್ತದೆ. ನಿನ್ನ ಒಂದು ಸಾಧನೆಯ ವಿಷಯಗಳು ಬೇರೆಯವರಿಗೆ ಸ್ಫೂರ್ತಿದಾಯಕವಾಗಬೇಕು ಹೊರತು ಸಿಂಪತಿ ಆಗಬಾರದು. ನಿಮ್ಮ ಕಷ್ಟಕ್ಕೆ ಯಾರಾದರೂ ನೆರವಾಗುತ್ತಾರೆ ಎಂದು ಕಾಯುವ ಬದಲು ನಿನ್ನ ಪ್ರಯತ್ನವನ್ನು ಪ್ರಾರಂಭಿಸು. ವಿಫಲವಾದರೆ ಮತ್ತೆ ಪ್ರಯತ್ನಿಸು, ನಿನ್ನ ಗುರಿ ಮುಟ್ಟುವ ತನಕ. ಧನ್ಯವಾದಗಳು.